ನೇತ್ರಾವತಿ ನದಿ ತೀರದಲ್ಲಿ ಶವ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎನ್ಐಎಗೆ ವಹಿಸಿದ್ರೆ ತಪ್ಪಲ್ಲ ಅಂತ ಸತೀಶ್ ಜಾರಕಿಹೊಳಿ ಹೇಳಿಕೆ ಕೊಟ್ಟಿದ್ರು. ಎನ್ಐಎ ಅಧಿಕಾರಿಗಳಿಗೆ ವಹಿಸಿದ್ರೆ ತಪ್ಪಲ್ಲ ಅಂತ ಸತೀಶ್ ಜಾರಕಿಹೊಳಿ ಹೇಳಿಕೆ ಕೊಟ್ಟಿದ್ರು. ಈಗ ತಮ್ಮದೇ ಹೇಳಿಕೆಯನ್ನ ಮತ್ತೊಮ್ಮೆ ಸಚಿವರು ಸಮರ್ಥನೆ ಮಾಡಿಕೊಂಡಿದ್ದಾರೆ. ಪ್ರಕರಣದಲ್ಲಿ ಈಗಾಗಲೇ ಎಸ್ಐಟಿ ತನಿಖೆ ಮುಗಿದಿದೆ, ಎನ್ಐಎಗೆ ಕೊಟ್ಟರೆ ಏನೂ ತಪ್ಪಲ್ಲ ಅಂತ ಜಾರಕಿಹೊಳಿ ಹೇಳಿದ್ದಾರೆ. ಜಮಖಂಡಿಯಲ್ಲಿ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿಕೆ ಕೊಟ್ಟಿದ್ದಾರೆ.
ಮುಗಿದಿದೆ ನೋಡಿ, ಈಗಾಗಲೇ ಅದು ಮುಗಿದಿದೆ, ತನಿಖೆ ಮುಗಿದಿದೆ. ಇನ್ನೇನು ಅಲ್ಲಿ ಕೊಡುವಂತದ್ದು ಏನು ಅವಶ್ಯಕತೆ ಇಲ್ಲ. ನಾನು ಹೇಳಿದ್ದೆ, ಅದು ಕೊಟ್ರೆ ಕೊಡು, ಅದು ಮುಗಿದಿದೆ ಅಂತ. ಕೊಟ್ರೆ ಏನ್ ತಪ್ಪಾಗೋಲ್ಲ. ಈಗಾಗಲೇ ಸಾಕಷ್ಟು ಇನ್ನ ಮಾಡ್ತಿದ್ದಾರೆ, ನ್ಯಾಷನಲ್ ಇನ್ವೆಸ್ಟಿಗೇಷನ್ ಏಜೆನ್ಸಿ ಅವರು ಸಾಕಷ್ಟು ಮಾಡ್ತಿದ್ದಾರೆ. ಇದು ಒಂದು ಮಾಡಿದ್ರೆ ಏನ್ ಅದ್ರಲ್ಲಿ ಏನಂತದ್ದು ವಿಶೇಷ ಇಲ್ಲ. ನಿನ್ನೆ ಹೇಳಿದ್ದೆ ನಾನು, ಈಗಾಗಲೇ ಮುಗಿಯುವಂತಲ್ಲಿದೆ. ಈಗ ಯಾರ ಮ್ಯಾಗ ಆರೋಪ ಮಾಡಿಲ್ಲ, ಮಾಡಿದ್ದಾರೆ. ಇನ್ನು ಅಂತಿಮ ವರದಿ ಕೊಡ್ತಾರೆ, ಕೋರ್ಟಿಗೆ ಅಂತಿಮ ವರದಿ ಕೊಡಬೇಕು, ವೇಟ್ ಮಾಡೋಣ. ನೋಡಿ, ಈಗಾಗಲೇ ಅದು ಮುಗಿದಿದೆ, ತನಿಖೆ ಮುಗಿದಿದೆ. ಇನ್ನೇನು ಅಲ್ಲಿ ಕೊಡುವಂತದ್ದು ಏನು ಅವಶ್ಯಕತೆ ಇಲ್ಲ. ನಾನು ಹೇಳಿದ್ದೆ, ಅದು ಕೊಟ್ರೆ ಕೊಡು, ಅದು ಮುಗಿದಿದೆ ಅಂತ. ಕೊಟ್ರೆ ಏನ್ ತಪ್ಪಾಗೋಲ್ಲ. ಈಗಾಗಲೇ ಸಾಕಷ್ಟು ಇನ್ನ ಮಾಡ್ತಿದ್ದಾರೆ, ನ್ಯಾಷನಲ್ ಇನ್ವೆಸ್ಟಿಗೇಷನ್ ಏಜೆನ್ಸಿ ಅವರು ಸಾಕಷ್ಟು ಮಾಡ್ತಿದ್ದಾರೆ. ಇದು ಒಂದು ಮಾಡಿದ್ರೆ ಏನ್ ಅದ್ರಲ್ಲಿ ಏನಂತದ್ದು ವಿಶೇಷ ಇಲ್ಲ. ನಿನ್ನೆ ಹೇಳಿದ್ದೆ ನಾನು, ಈಗಾಗಲೇ ಮುಗಿಯುವಂತಲ್ಲಿದೆ. ಈಗ ಯಾರ ಮ್ಯಾಗ ಆರೋಪ ಮಾಡಿಲ್ಲ, ಮಾಡಿದ್ದಾರೆ. ಇನ್ನು ಅಂತಿಮ ವರದಿ ಕೊಡ್ತಾರೆ ಕೋರ್ಟಿಗೆ.